ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಬಿಇ ಬಯೋಟೆಕ್ನಲ್ಲಿ ಚಿನ್ನದ ಪದಕ ಪಡೆದ ಮುಸ್ಕಾನ್. ಹುಬ್ಬಳ್ಳಿ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಬಿಇ ಬಯೋಟೆಕ್ನಲ್ಲಿ ಕಾರವಾರ ಮೂಲದ ಮುಸ್ಕಾನ್ ಮಧುಕೇಶ್ವರ್ ನಾಯ್ಕ್ ಚಿನ್ನದ ಪದಕ ಪಡೆದುಕೊಂಡಿದ್ದಾರೆ. ಹುಬ್ಬಳ್ಳಿ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಬಿವಿಬಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಮುಸ್ಕಾನ್ ಬಿಇ ಬಯೋಟೆಕ್ನಲ್ಲಿ ಟಾಪರ್ ಆಗಿದ್ದರು. ಹುಬ್ಬಳ್ಳಿಯ ವಿಶ್ವವಿದ್ಯಾಲಯದಲ್ಲಿ ಶನಿವಾರ ನಡೆದ ಆರನೇ ಘಟಿಕೋತ್ಸವದಲ್ಲಿ ಡಾಕ್ಟರ್ ಎಸ್ ಎಸ್ ಭಾವಿಕಟ್ಟಿರವರಿಂದ ಚಿನ್ನದ ಪದಕವನ್ನು ಪ್ರದಾನ ಮಾಡಲಾಯಿತು. ಇದೇ ವೇಳೆ ಪದವಿಯ ಹನ್ನೆರಡು ಹಾಗೂ ಸ್ನಾತಕೋತ್ತರ ಪದವಿಯ ಆರು ವಿದ್ಯಾರ್ಥಿಗಳು ಸೇರಿ ಹದಿನೆಂಟು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಪಡೆದರು. ಹಾಗೆ ಬೆಳಗಾವಿಯ ಪ್ರತಿಷ್ಠಿತ ಕೆಎಲ್ಇನಲ್ಲಿ ಕೂಡ ಚಿನ್ನದ ಪದಕ ನೀಡಿ ಗೌರವಿಸಲಾಯಿತು. ಕಾರವಾರ ಮೂಲದ ಮಧುಕೇಶ್ವರ್ ನಾಯ್ಕ್ ಹಾಗೂ ಮಹಾನಂದ್ ನಾಯ್ಕ್ ದಂಪತಿಯ ಎರಡನೇ ಪುತ್ರಿಯಾಗಿದ್ದಾಳೆ. ಕರಾಟೆ ಬ್ಲ್ಯಾಕ್ ಬೆಲ್ಟ್ ಆದ ಮುಸ್ಕಾನ್ ರವರ ಸಾಧನೆಗೆ ಕುಟುಂಬದವರು, ರಾಮನಾಥ್ ಪಂಚ್ಪುರುಷ್ ಕುಳಾವಿ ಬಾಂಧವರು ಹಾಗೂ ಕೋಮಾರ್ ಪಂಥ್ ಸಮಾಜದವರು, ಕರಾಟೆ ಗುರುಗಳಾದ ಸುನಿಲ್ ಐಗಲ್ ಹಾಗೂ ಅವಿನಾಶ್ ರವರು ಶುಭ ಕೋರಿದ್ದಾರೆ.
Bachelor of Biotechnology, the gold medal goes to Muskan Madhukeshwara Naik. Bachelor of Biotechnology.